ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗುವುದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರರ ನೀರಾಡ್ಸಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನೇನು ಅಂತ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ತಿನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ ಇಲ್ಲ. ಇದು ಪ್ರೇಮದ ಬದುಕದ. ಅವ್ರು ಈ ತರ ಮಾತಾಡ್ತಾರೆ. ಮತ್ತೆ ನಮ್ಮ ಬಿಜಾಪುರದ ಅಜ್ಜರಾದಂತಹ ನಡೆದಾಡುವ ದೇವರೇ ಎಂದೆನಿಸಿಕೊಂಡಂತಹ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಒಂದು ಗಿಡದ ಮ್ಯಾಲೆ 20 ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೆನ ಸೌಂಡ್ ಮಾಡ್ತಿರ್ತಾವ. ಜೀವನದೊಳಗೆ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗೆ ಸಿಗ್ತದೆ? ನೆಮ್ಮದಿ ಅಂಗಡಿ ಒಳಗೆ ಸಿಗುದಿಲ್ಲ, ನಮ್ಮೊಳಗೆ ಇರ್ತದ. ನಾವು ಮಾಡೋ ಒಳ್ಳೆ ಕೆಲಸದೊಳಗೆ ಇರ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ. ಆ ಶ್ರೀಮಂತ ಸರಿಯಾಗಿ ನಿದ್ದೆ ಬರ್ತಿರುವುದಿಲ್ಲ, ಹಸಿವಾಗ್ತಿರುವುದಿಲ್ಲ, ದುಡ್ಡೈತಂತ ಕುತ್ಕೊಂಡು ತಿಂತಿರ್ತಾನ. ಅದ ಒಬ್ಬ ಬಡವ ಕೆಲಸ ಮಾಡ್ತಿರ್ತಾನ, ಮೈನ ದಂಡಿಸ್ತಿರ್ತಾನ, ಸರಿಯಾಗಿ ನಿದ್ದೆ ಬರ್ತಿರ್ತದ, ಹಸಿವು ಆಗ್ತಿರ್ತದ. ಇದ್ರೊಳಗೆ ದುಡ್ಡಿದ್ರೆ ನೆಮ್ಮದಿಯಾಗಿರ್ತಾರೆ? ನೆಮ್ಮದಿಯಾಗಿರುವುದಿಲ್ಲ, ನಮ್ಮ ಒಳಗೆ ಇರ್ತದೆ. ಅವ್ರು ಈ ತರ ಮಾತಾಡ್ತಾರೆ.
ಒಂದು ಜೋರಾದ ಚಪ್ಪಾಳೆ, ಅದ್ಭುತ.
ಇದಾದ್ಮೇಲೆ ಇನ್ನೂ ತುಂಬಾ ನಟರಿದ್ದಾರೆ. ಎಲ್ಲ ನಟರನ್ನ ಈ ಒಂದು ವೇದಿಕೆ ಮೇಲೆ ಕರೆಸ್ತೀನಿ. ಎಲ್ಲ ನಟರು ಬರ್ತಾರೆ.
ನಂತರ ಚಲನಚಿತ್ರ ನಟರು, ರಾಜಕಾರಣಿಗಳ ಧ್ವನಿಯನ್ನು ನಂತರದಲ್ಲಿ ತೆಗೆದುಕೊಂಡು ಬರುವಂತಹ ಪ್ರಯತ್ನ.
ಈಗ ಒಂದು ಗೀತೆ.
ಅದ್ಭುತವಾದಂತಹ ಮಿಮಿಕ್ರಿ ಮಾಡಿರುವ ನಮ್ಮ ಮನೋಹರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಮತ್ತೆ ಟ್ರೆಂಡಿಂಗ್ ಸ್ಟಾರ್ Music_Mylari ಅವರು ಹಾಗೆ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ. ಇಲ್ಲಿ RCB fan ಎಷ್ಟು ಜನ ಇದ್ದೀರಿ? RCB final ಗೆಲ್ಲುವಕ್ಕಿಂತ ಪೂರ್ವದಲ್ಲಿ ಒಂದು ಶಾಯರಿ ಬರೆದಿದ್ದೆ, ದೊಡ್ಡ ವೈರಲ್ ಆಯ್ತು. ಯಾವ್ದಪ್ಪ ಅಂತಂದ್ರ
ಹಾ ಸರ್.
ಇಟ್ಟಾರ ಒಂದು ಕ್ವಾರ್ಟರ್ಕ 100 ರೂಪಾಯಿ ಹೆಚ್ಚ ಏರ್ಸ್ಯಾರ. Okay, track song.
ಕುಡುದ ಬಂದ್ರ ಅಂಜತಾರ, ನಮ್ಮನ್ನ ನೋಡಿ ಸರಿತಾರ, ನಿತ್ಯ ಇಳಿಸಲಾಕ ತಣ್ಣೀರ ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ಲೀವರ ಹುಳಿದಿಲ್ಲ, ತಿಳಿದು ತಿಳಿದು ಕುಡಿತೀವಿ ನಮ್ಮನ್ನ ಯಾರ ಕೇಳವರ.
ಸರ್ವ ರೋಗಕ್ಕೂ ಸರಾಯಿ
ಹಾಕ ಹಾಕ. ಯಾರ ಚಿಂತಿ ನಮಗಿಲ್ಲ, ನಂಬದ ನಮಗ ತಿಳಿದಿಲ್ಲ, ಕುಡುಕೂರಂದ್ರ ಜಗದಾಗ ಹೊತ್ತ ಉರಿತಾರ. ಪ್ರತಿ ಒಂದು ಕಾರ್ಯಕ್ಕ ನಾವು ಕೆಲಸ ಮಾಡಬೇಕ, ನಮ್ಮ ಪಗಾರ ನಮಗ ಕೊಡಾಕ ನಿಂತ ಅಳತಾರ. ನಮ್ಮ ಕಡೆ ಮಾಡಿಸಿಕೊಂಡ ತಮ್ಮ ಬ್ಯಾಳಿ ಬೇಯಿಸಿಕೊಂಡ ಕುಡುಕೂರಂದ್ರ ಕಾಲನ ಕಸ ಮಾಡಿಬಿಟ್ಟಾರ. ಕುಡುಕೂರಿಂದ ಇವರ ಸರ್ಕಾರ ನಡೆಯೋದೇ ಇಲ್ಲ. ನಾವು ಕುಡಿಯೋದು ಬಿಟ್ಟರ ಮೊದಲ ಇವರದೇನು ನಡೆಯೋದಿಲ್ಲ. ಮತ್ತ ಸರ್ಕಾರಕ್ಕ ಬೇಕು ನಮ್ಮ ಸಹಕಾರ. ಮುತ್ತೇವಿ ಹಳಮಲ್ಲು ಪೈಲ ಕೈ ಮುಗದು ಹೇಳ್ತೀನಿ ಕುಲ್ಲ, ಕುಡಿಯಾಕ ಹೊಲ ಮನಿ ಹೋಗಲಿ ಮಾಡುನ್ರಿ ಸಾಲ.
ಹತ್ತರ ಬಡ್ಡಲ್ಲಿ.
ದಾರು ಕುಡಿದ್ರ ಬೈತಾರ, ಕುಡುಕಂತ ಅನ್ನತಾರ, ಕುಡಿಯಾಕ ರೊಕ್ಕ ಏನಾರ ಇವ್ರ ಕೊಡ್ತಾರ. ಕುಡುದ ಬಂದ್ರ ಅಂಜತಾರ, ನಮ್ಮನ್ನ ನೋಡಿ ಸರಿತಾರ, ನಿಸ್ಯ ಇಳಿಸಲಾಕ ತಣ್ಣೀರ್ ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ಲೀವರ ಉಳಿಯುವುದಿಲ್ಲ, ತಿಳಿದು ತಿಳಿದು ಕುಡಿತೇವೆ ನಮ್ಮನ ಯಾರ ಕೇಳವರ. Okay, thank you, ಧನ್ಯವಾದ.
ಕುಡಿಲಕ್ಕ ಬೇಡ ಅಂದಿಲ್ಲ, ನೀರ್ ಹಾಕಿ ಕುಡಿ ಒಟ್ಟು. ಓಕೆ, ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ ನಮ್ಮ ಮಲ್ಲು ತಟ್ಟಿ ಅವರಿಗೆ. ಈಗ ಇಲ್ಲಿವರೆಗೂ ಹಾಡು, ಹಾಸ್ಯ ಹಾಗೆ ನಮ್ಮ ನೃತ್ಯವನ್ನು ನೋಡಿದ್ರಿ. ಆದ್ರೆ ಈಗ ವಿಶೇಷವಾಗಿ ಒಬ್ಬ ಕಲಾವಿದರು ಇವತ್ತು ಇಲ್ಲಿ ಆಹ್ವಾನ ಆಗಿದ್ದಾರೆ. ಯೂಟ್ಯೂಬ್ದಲ್ಲಿ ಸಾಕಷ್ಟು ವೈರಲ್ ಆಗಿರುವಂತಹ ದಿಟ್ಟು ಮಿಮಿಕ್ರಿಯಲ್ಲಿ ಅದ್ಭುತವಾದಂತಹ ಮಿಮಿಕ್ರಿ ಕಲಾವಿದರು, ನಮ್ಮ ಖ್ಯಾತ ಟಿವಿ ಕಲಾವಿದರು ನಮ್ಮ ಮನೋಹರ್ ಸರ್ ಅವರು ದಯವಿಟ್ಟು ವೇದಿಕೆ ಬರಬೇಕು. ಜೋರಾದ ಚಪ್ಪಾಳೆಯನ್ನು ಬರಲಿ. ನಾವು ಚಲನಚಿತ್ರ ನಟರ ಧ್ವನಿಯನ್ನ, ರಾಜಕೀಯ ಕಾರಣಗಳ ಧ್ವನಿಯನ್ನ ಕೇಳಿದ್ದೇವೆ. ಆದರೆ ಪರಮ ಪೂಜ್ಯರು, ನಡೆದಾಡುವ ದೇವರು, ನಮ್ಮ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಧ್ವನಿಯನ್ನು ಅನುಕರಣೆ, ಹಾಗೆ ಕೊಪ್ಪಳದ ಗವಿಮಠ ಶ್ರೀಗಳ ಒಂದು ಧ್ವನಿಯನ್ನು ಅನುಕರಣೆ ಮಾಡಲಿಕ್ಕೆ ಈಗ ಮನೋಹರ್ ಸರ್ ಅವರು ಬಂದಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ಬರಲಿ.
ಹಲೋ ಹಲೋ, ಎಲ್ರಿಗೂ ನಮಸ್ಕಾರ.
ಕೃಷ್ಣ ಉಪ್ಪಲದಿನ್ನಿ ಅವರು,
ಈ ಒಂದು
ಮಂಜುನಾಥ್ ಸ್ಟುಡಿಯೋ ನಮ್ಮ ಮಲ್ಲು ತಟ್ಟಿ ಅವರಿಗೆ 50 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ತುಂಬಾ ಧನ್ಯವಾದಗಳು.
ಓಕೆ, ಎಲ್ರಿಗೂ ನಮಸ್ಕಾರ. ಈ ಒಂದು ಕಲಾಸಿಂಚನ ವೇದಿಕೆ ಮೇಲೆ ನಾನು ಮಿಮಿಕ್ರಿ ಮಾಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ಒಂದು ಕಾರ್ಯಕ್ರಮ ಕೊಟ್ಟಿದ್ದೆ. ಆ ಒಂದೇ ಒಂದು ಕಾರ್ಯಕ್ರಮದಿಂದ ತುಂಬಾ ಕಾರ್ಯಕ್ರಮಗಳು ಬಂದು, ಯಾಕಂದ್ರೆ ಅಂತಹ ಒಂದು ದೊಡ್ಡ ವೇದಿಕೆ ಇದು. ಸೊ ಈ ಒಂದು ವೇದಿಕೆ ಮೇಲೆ ನಮ್ಮ ಕೊಪ್ಪಳ ಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಅವರ ಒಂದು ಧ್ವನಿ ಏನಾದ್ರೂ ಕರೆಕ್ಟ್ ಆಗಿ ಬಂದ್ರೆ ಮಾತ್ರ ಜೋರಾಗಿ ಚಪ್ಪಾಳೆ ಕೊಡಿ, ಹಂಗೆ ಕೊಡಕ್ ಹೋಗ್ಬೇಡಿ. ಒಂದು ಪ್ರಯತ್ನ.
ಯಾವ ವ್ಯಕ್ತಿ ದೊಡ್ಡವಾಗ್ತಾನ ಅಂದ್ರ ದುಡ್ಡಿರವ. ದೊಡ್ಡ ಮನಿ ಕಟ್ಟಿಸ್ತ್ಯಾವ ದೊಡ್ಡ ವ್ಯಕ್ತಿ ಆಗೋದಿಲ್ಲ, ದೊಡ್ಡ ಮನಸ್ಸಿರವ ದೊಡ್ಡ ವ್ಯಕ್ತಿ ಆಗ್ತಾನ. ಈ ಭೂಮಿಯ ಮೇಲೆ ದೊಡ್ಡ ವ್ಯಕ್ತಿ ಆಗಬೇಕು ಅಂದ್ರ ಯಾರರ ನೀರಾಡ್ಸಿ ಬಂದ್ರ ಒಂದು ಗ್ಲಾಸ್ ನೀರು ಕೊಡ್ರಿ, ಯಾರರ ಹಸಿದು ಬಂದ್ರ ಒಂದು ತುತ್ತು ಅನ್ನ ಹಾಕ್ರಿ, ಯಾರರ ನೋವಿನಿಂದ ದುಃಖದಿಂದ ನಿಮ್ಮ ಹತ್ರ ಬಂದ್ರ ಅವರ ಕಣ್ಣೀರು ಒರೆಸಿ ನಿಮ್ ಜೊತೆ ನಾನು ಇದೀನೇನಂತ ನಾಲ್ಕು ಮಾತಾಡಿಬಿಡ್ರಿ. ಈ ಜಗತ್ನಾಗ ನಿಮ್ಮಂತ ದೊಡ್ಡ ಮನುಷ್ಯ ಯಾರು ಇರುವುದೇ ಇಲ್ಲ. ಇದು ಪ್ರೇಮದ ಬದುಕದ. ಅವ್ರು ಈ ತರ ಮಾತಾಡ್ತಾರೆ. ಮತ್ತೆ ನಮ್ಮ ಬಿಜಾಪುರದ ಅಜ್ಜಾರಾದಂತಹ ನಡೆದಾಡುವ ದೇವರೇ ಎಂದೆನಿಸಿಕೊಂಡಂತಹ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಧ್ವನಿಯನ್ನ ಅನುಕರಣೆ ಮಾಡ್ತಾ ಇದ್ದೀನಿ. ಒಂದು ಗಿಡದ ಮ್ಯಾಲೆ 20 ಪಕ್ಷಿಗಳ ಕುಂತಿರ್ತಾವ, ಬ್ಯಾರೆ ಬ್ಯಾರೆನ ಸೌಂಡ್ ಮಾಡ್ತಿರ್ತಾವ. ಜೀವನದೊಳಗೆ ನೆಮ್ಮದಿಯಾಗಿರ್ಬೇಕಾಗ್ತದ. ನೆಮ್ಮದಿ ಅಂಗಡಿ ಒಳಗೆ ಸಿಗ್ತದೆ? ನೆಮ್ಮದಿ ಅಂಗಡಿ ಒಳಗೆ ಸಿಗುದಿಲ್ಲ, ನಮ್ಮೊಳಗೆ ಇರ್ತದ. ನಾವು ಮಾಡೋ ಒಳ್ಳೆ ಕೆಲಸದೊಳಗೆ ಇರ್ತದ. ಒಂದೂರೊಳಗೊಬ್ಬ ಶ್ರೀಮಂತ ಇರ್ತಾನ. ಆ ಶ್ರೀಮಂತ ಸರಿಯಾಗಿ ನಿದ್ದೆ ಬರ್ತಿರುವುದಿಲ್ಲ, ಹಸಿವಾಗ್ತಿರುವುದಿಲ್ಲ. ದುಡ್ಡೈತಂತ ಕುತ್ಕೊಂಡು ತಿಂತಿರ್ತಾನ. ಅದ ಒಬ್ಬ ಬಡವ ಕೆಲಸ ಮಾಡ್ತಿರ್ತಾನ, ಮೈನ ದಂಡಿಸ್ತಿರ್ತಾನ, ಸರಿಯಾಗಿ ನಿದ್ದೆ ಬರ್ತಿರ್ತದ, ಹಸಿವು ಆಗ್ತಿರ್ತದ. ಇದ್ರೊಳಗೆ ದುಡ್ಡಿದ್ರೆ ನೆಮ್ಮದಿಯಾಗಿರ್ತಾರೆ? ನೆಮ್ಮದಿಯಾಗಿರುವುದಿಲ್ಲ, ನಮ್ಮೊಳಗೆ ಇರ್ತದ. ಅವ್ರು ಈ ತರ ಮಾತಾಡ್ತಾರೆ.
ಒಂದು ಜೋರಾದ ಚಪ್ಪಾಳೆ, ಅದ್ಭುತ.
ಇದಾದ್ಮೇಲೆ ಇನ್ನೂ ತುಂಬಾ ನಟರಿದ್ದಾರೆ. ಎಲ್ಲ ನಟರನ್ನ ಈ ಒಂದು ವೇದಿಕೆ ಮೇಲೆ ಕರೆಸ್ತೀನಿ. ಎಲ್ಲ ನಟರು ಬರ್ತಾರೆ.
ನಂತರ ಚಲನಚಿತ್ರ ನಟರು, ರಾಜಕಾರಣಿಗಳ ಧ್ವನಿಯನ್ನು ನಂತರದಲ್ಲಿ ತೆಗೆದುಕೊಂಡು ಬರುವಂತಹ ಪ್ರಯತ್ನ.
ಸೊ ಈಗ ಒಂದು ಗೀತೆ.
ಅದ್ಭುತವಾದಂತಹ ಮಿಮಿಕ್ರಿ ಮಾಡಿರುವ ನಮ್ಮ ಮನೋಹರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈಗ ಮತ್ತೆ ಟ್ರೆಂಡಿಂಗ್ ಸ್ಟಾರ್ Music_Mylari ಅವರು ಹಾಗೆ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡ. ಇಲ್ಲಿ RCB fan ಎಷ್ಟು ಜನ ಇದೀರಿ? RCB final ಗೆಲ್ಲುವಕ್ಕಿಂತ ಪೂರ್ವದಲ್ಲಿ ಒಂದು ಶಾಯರಿ ಬರೆದಿದ್ದೆ, ದೊಡ್ಡ ವೈರಲ್ ಐತೆ. ಯಾವ್ದಪ್ಪ ಅಂತಂದ್ರ, ಎಣ್ಣಿ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕ ಬೇಕ JCB.
ಹಾ ಸರ್.
ಎಣ್ಣಿ ತೆಗ್ಯಾಕ ಬೇಕ ಕುಸಿಬಿ, ಕುನಿ ಹಡ್ಡಾಕ ಬೇಕ JCB. ತಂಡಿ ದಿನದಾಗ ತಿಂಡಿ ಅನ್ನೋ ಮಕ್ಕಳನ್ನ ಗೆದ್ದು ಫೈನಲ್ ತಲುಪೈತಿ ನಮ್ಮ ಟೀಮ್.
RCB ಫ್ಯಾನ್ಸ್ಗೆ ಪ್ರೀತಿಯ ಸ್ವಾಗತ. ಓಕೆ,
ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಲ್ಲಿ ನಿಮ್ಮ ಮನೆದವ್ರ ಆಣೆ.
ಹಂಗಲ್ಲ, ದಯವಿಟ್ಟು ಜೋರಾಗಿ ಚಪ್ಪಾಳೆ ತಟ್ರಿ. ಯಾರು ಚಪ್ಪಾಳೆ ತಟ್ಟೋದಿಲ್ಲ ನಿಮ್ಮ ಲವರ್ ಮ್ಯಾಗ ಆನಾಗಿದೆ.
ಏ ಅಣ್ಣ ಹೊಡಿಬೇಡ್ರಿ, ಸತ್ರ ಸಾಯ್ಲ ಅವ್ರು.
ಏ
ಓ ನನ್ನ ಗೆಳತಿ, ನೀ ನನ್ನೊಡತಿ, ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಹಾರಾಣಿ, ನನ್ನ ಉಸಿರಿನ ಪ್ರತಿಕನವು ನೀನ ಗೆಳತಿ ನೋಡಿನ್ನ.
ಏಳು ಜನ್ಮದ ಪುಣ್ಯ ಏನೋ ಸಿಕ್ಕಿ ನನಗೊಬ್ಬ ಸರದಾರ, ಪ್ರೀತಿ ಎಂಬ ಬಲೆಯ ಬೀಸಿ ಸೆಳೆದನು ನನ್ನ ಹತ್ತಿರ.
ಓ ಮಹಾರಾಣಿ ನನ್ನ ರಗಿನಿ, ಮಾವನ ಮಗಳ ಪ್ರೀತಿ ಮಾಡಿದಿ ನನ್ನ ರಗಿನಿ. ಸತ್ತರು ಸರಿಯ ಕೈ ಬಿಡುವುದಿಲ್ಲ ಆಣಿ ಮಾಡೀನಿ, ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲು ನಿನ್ನ ನೆನೆತೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲು ನಿನ್ನ ನೆನೆತೀನಿ.
ಹೌದು ಮಾವ, ನಾನು ಒಪ್ಪಿನಿ ನೀ ನನ್ನ ಪತಿಯಿಂದ.
ಹೌದು ಹೌದು,
ಹೌದು ಮಾವ, ನಾನು ಒಪ್ಪಿನಿ ನೀ ನನ್ನ ಪತಿಯಿಂದ. ಕಾಯುವ ಮಾತ ಯಾಕ ಆದತೆ ಕೂಡಿ ಬಾಳೋಣ.
ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಫುಲ್ ಖುಷಿ.
ಚಿಕ್ಕಾಲಗುಂಡಿ ಗೆಳೆಯರ ಬಳಗದವರು ನಮ್ಮ ಟ್ರೆಂಡಿಂಗ್ ಸ್ಟಾರ್ music Mylari ಅವರಿಗೆ.
ಆಗಬೇಕು ಯಾರ ನನ್ನಪ್ಪ ಊರಿನ ಸಾವುಕಾರ, ಬಡ್ಡಿ ಸಾಲ ಕೊಡ್ತಾರ, 10 20 ಬಡ್ಡಿ ಆಡಿ ರೊಕ್ಕ ಮಾಡ್ಯಾರ.
ನಾ ಏನ್ ಮಾಡ್ಲಿ? ಅವ್ರ ಹಾಳಾಗಿ ತಂಡ್ಯಾಗ ಎಮ್ಮೆ ರೊಜ್ಜ ಸಿಕ್ಕಾಗ ಹಿಂಗ ಒದ್ದಾಡ್ತಾವ.
ಮಾಮ ಮತ್ ನಾ ಹೋಗ್ಬಿಡ್ತೀನಿ ನೋಡ ಅಂತವ್ರು.
ಮಾಮ ಅನ್ಬೇಡ ನೀ.
ಯಾಕ?
ಮಾಮ ಅಂದಂದ 2 ಎಕರೆ ಹೊಲ ಡಮ್ ಮನುಷ್ಯ ಈಗ.
ಏನೂ ಕೊಡ್ಸಿಲ್ಲ, ನಾಲ್ಕು ಜೊತೆ ಅರ್ಬಿ ಕೊಡ್ಸಿ ನೋಡವ.
ಎಲ್ಲಿ ಯಾರಿಗೆ ಗಂಟು ಬಿಡಬೇಡಿ ಅವನಿ.
ಯಾಕ?
ಇಲ್ಲಿ ಮಂದಿ ಲವ್ ಗಿವ್ ಎಲ್ಲ ಏನಿಲ್ಲ.
ಹಾ, ಡೈರೆಕ್ಟ್. ಓಯ್,
ನಾ ಅಂದಿಲ್ಲವ.
ನಾನು ಆಧಾರ್ ಕಾರ್ಡ್ ಫ್ರೀ ಅದಾವ, ಮತ್ ನಾ ಹೋಗ್ಬಿಡ್ತೀನಿ ನೋಡು. ತವ್ರ ಮನೆ ನೋಡಲ್ಲಿ,
ಓಕೆ, thank you.
ಏನದಾವು?
ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ, ನಾವು ಹೋಗ್ಬಿಡ್ತೀವಿ ನೋಡು.
ಭಾಳ ಒಳ್ಳೆ ಕೆಲಸ ನೋಡ್ಯಾವ.
ಯಾಕ?
ಹಂಗ ನಮ್ಮ ಅಜ್ಜಿ ಲವರಿಗೆ ಆಕಿಗೆ ಪ್ರಿಯದವ, ಆಕಿ ಹೊಳ್ಳಿ ಬರ್ತಾಳೆ ಈಗ ಮತ್ತೆ.
ಎಸ್ ದಿನ ಇರ್ತಾಳೆ ಆಕಿ?
ಬಸ್ ಎಲ್ಲಿ?
ಹಾ, ಬಸ್ ಇಲ್ಲ, ಬಸ್ ಇಲ್ಲ.
ಇಲ್ಲಿ ಬಸ್ ಇಲ್ಲತ್ತ. ಇಲ್ಲಿ ನೋಡಿ, ಇಲ್ಲ ದಾರಿ ತುಂಬ ಬರೇ ಕಬ್ಬಿನ ಪಡಾನ ಅದಾವ.
ಆ ಕಬ್ಬನ್ಯಾಗ ಕಸ ತೆಗಿಯೋರ್ ನಾವ.
ಆ ಕಬ್ಬು ಬಿತ್ತುವಾರ ನಾವ.
ಅಯ್ಯ ನಿನ್ನ ಕಬ್ಬಿನ ಗಣಿಕೆಯ ನಾನು ನೋಡದೆ ಇರೋದು.
ಅವಿ ನೀ ಯಾವಾಗ ನೋಡಿದೆ?
ತುಳಿವಾಗ ತುಳಿವಾಗ ತುಳಿವಾಗ.
ಅಲ್ಲ, ಏ ಸುಮ್ಮನೆ ಹೌದಲ್ಲ, ನೀ ತುಳು ತುಳುದ ಹೆಂಗಾಗಿತ್ತು ನೀ.
ಹಾ, ನಾ ಕಸ ತೆಗಿತೀನಿ ಮತ್ತೆ ಹಿಂಗ ಅನ್ಬಾರ್ದು ನೋಡ ಅದಕ್ಕೆ.
ಎದರ ಕಸ ತೆಗೈತಿ
ಆಯ್, ಹಾ, ಕಬ್ಬು ಕಬ್ಬು.
ಅವಿ? ಏ ತಡಿಯಣ್ಣ, ಕಬ್ಬಿನಾಗ ಯಾಕೆ ಕಸ ಇರುತ್ತೆ?
ಹಾ, ಕಾಂಗ್ರೆಸ್. ಆ ಇಲ್ಲ, ಕರಿಕಿ ಕರಿಕಿ ಕರೆಕ್ಟ್
ಅದನ್ನ ಕಿತ್ತೋಗಿ. ಕರಿ ಕ್ಯಾಲ ನಿಮ್ಮ
ಬೆರ್ಕಿ.
ಮಾದಲ ಬಾಯಿ ಸುದ್ದಿಲ್ಲ ನಮ್ಗೆ.
ನಾವು ಅದಕ್ಕೆ ನಾವು ರೈತರ ಮಕ್ಕಳು ಬೇಡ ಅಂತ ಹೇಳಿ ನಾವು ನೌಕರಿದಾರ ಮದುವೆಗೆ ಸುಮ್ಮನೆ ನಮ್ದು.
ಅವಿ ಬ್ಯಾಡ, ಭಾಳ ಸೈಲೆಂಟ್ ಹೊಂಟೈತಿ, ನಾನು ರೊಚ್ಚಿಗೆ ಬಸಬೇಡ ದಯವಿಟ್ಟು.
ಯಾಕೆ? ಅಯ್ಯ ನಿನ್ನ ತಿಂಡಿ ನಾನು ನೋಡ್ತೀನಿ. ಓಯ್ ಕಟ್ಟಿಗೆ
ತಿಂಡಿಗೆ ಬಿದ್ರೆ ಗಿಂಡಿ ಕಣಲ್ಲ ಅನ್ಸೋ ಮಗನ, ಬಿಡು ಮಗನ ಅಲ್ಲ.
ಯಾರು?
ಯಾಕಂದ್ರೆ ನಾನು ಹೊಳಿಸಾಲ ಊರಾಗ ಬೆಳ ದೊಡ್ಡವ. ಇಡೀ ಊರು ಹೊಕ್ ನೀರು ಹೊಕ್ಕರ ಬಗ್ಗಿಲ್ಲ, ನಾವು ನಿನಗೆ ಬಗ್ತೀವಿ. ಮಕ ನೋಡ ತೋತ ಡಬರಿಗೆ ಐತಿ.
ಬಡ್ಕೋ, ಬಡಿಯೋದು ಬಡ್ತಿ, ತೊಡಿಗೆ ಬಡ್ದಿ ಸತ್ತೋಕ್ಕಿ ನೋಡು.
ಬಡಿ. ಮತ್ತೆ ಆರಾಮದಿಲ್ಲ.
ಜ್ವರ ಬಂದು ಹಚ್ಕೊಂಡಿರಿ ಪೌಡ್ರ್ ಪಾಮ್ಸ್ ಏನು ಲಿಪ್ಟಿಕ್.
ಆದ್ರೆ ಇವತ್ತೆಟ್ಟು ಬೆಳಗಿಲ್ಲ ನೋಡ್ರೋ ಅಣ್ಣ. ಕಾಡಲ್ಲಿರೋ ಹುಲಿ ನಂಬ್ರಿ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ಮಾಡ್ರಿ.
ಹಾ, ಯಾಕ?
ನಿಮ್ಮ ನಂಬಿ ಅರ್ಧ ಜೀವನ ಹಾಳಾಗ್ಯಾವ ನಮ್ಮ.
ಏ ಏನು ಕೊಡ್ಸಿರಿ? ನಮ್ಗೆ 2000 ಬರ್ತೈತಿ, ಅದನ್ನು ನಿಮ್ಗೆ ಖರ್ಚಿಗೆ ಕೊಟ್ಟಿವಿ. ಬಾಯ್ ಮಾಡೋಂಗಿಲ್ಲ, 2000 ರೂಪಾಯಿ ಕೊಟ್ಟಿವಿ.
2000 ರೂಪಾಯಿ ಬರೀ ನಮ್ಮ ಒಂದು ಕ್ವಾರ್ಟರ್ ಸಾಲೋದಿಲ್ಲ.
ಲೇ ಬ್ರ್ಯಾಂಡರ್ ಯಾವ್ದು ಲೇ ಅದು ಆಗಲೇ ಇಂದ ಚೀರ್ತಿ.
ಒರಿಜಿನಲ್ ಚಾಯ್ಸ್. ಇಲ್ಲಿ ನೋಡು, ಮುಸ್ತಾಪ್ ಎಷ್ಟು ಖುಷಿ ಆಗ್ಯಾನ ಕ್ಯಾಮ್ರಾಮ್ಯಾನ್. ಒರಿಜಿನಲ್ ಚಾಯ್ಸ್ ಅನ್ನೋದ್ಲಿ ಕ್ಯಾಮ್ರಾ ಮ್ಯಾಕ ಎತ್ತಾನ.
ಅದಕ್ಕೆ ಬೇಡ ಬೇಡ.
ಅವಿ ಅವ ಏ ಫೋಟೋಗ್ರಾಫರ್ ಭಾರಿ ಅದನವ.
ನಾವು ಹುಡುಗರು. ಹಾ, ಯಾರು ಹೆಂಗ
ಇಲ್ಲಿ ಕೂತಾನಲ್ಲ, ಏ ನಿನ್ನ ಏನು ಹೊಡ್ತಾನವ ಫೋಟೋ.
ಏನು ಬಿಡ.
ಆದ್ರೆ ನೀ ದಯವಿಟ್ಟು ಮುಂದೆ ಹೋಗ್ಬೇಡ, ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ಅಂತ ನೀ ಅದು ಹೇಳಿದವ.
ಯಾಕ?
ನೋಡ ಮತ್ ನಾ ಅದಕ್ಕೆ ನಾವು ಹುಡುಗರು ಲವ್ ಮಾಡೋದು ಬಿಟ್ಟಿವಿ ನಾವು.
ಬರೇ ಮುದುಕರು ನಾನು.
ಏನಿದ್ರು ಮುದುಕರ್ನ.
ಅಲ್ಲೇ ಮಾನಿ.
ಯಾಕ?
ನೀನು ಮುದುಕಿಗೆ ಎದಕ್ಕ?
ಹಂಗಲ್ಲ ಅದು. ನೋಡಿಲ್ಲ, ಮುದುಕರ ಹೆಸರ ಮ್ಯಾಗ 8 ಎಕರೆ ಹೊಲ ಇರುತ್ತೆ, 2 ಎಕರೆ ನಮ್ಮ ಹೆಸರ ಮೇಲೆ.
ಓ, ಅಂದ್ರೆ ನೀವು ಆಸ್ತಿ ನೋಡಿ ಲವ್ ಮಾಡೋರ್ನ?
ಮತ್ ನಿಮ್ಮ ಹೆಸರ ಮೇಲೆ
ಬೇಕಾದಾಗ ಮಾವ. ಆಹಾ.
ಯಪ್ಪ, ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಿ ಎಲ್ಲಾ ಕಡೆ ಹೋಗಿ ಬರ್ಸತ್ತ ಸಮಾಧಾನ.
ಹಿಡಿದ್ರೆ ನಾವು ಅಟ್ಟ ಹೋದ್ ಬೇಡ್ರಿ, ನಾವು ತಗೊಂಡು ಹೋಗು ನಿನ್ನ. ಅವಿ.
ಹಾ, ಹೇಳ.
ನಿಮ್ಮ ಹುಡುಗ್ಯಾರ ಹೆಂಗ ಗೊತ್ತ ನೀವು?
ಹೆಂಗ?
ನಮ್ಮ ಹುಡುಗರು ಒಬ್ಬ ವಯರ್ ಹಿಡ್ದನಂದ್ರ ಜೀವಕ್ಕೆ ಜೀವ ಕೊಟ್ಟು 10 ಮಂದಿ ಸಾಯ್ತೀವಿಲ್ಲ, 10 ಮಂದಿ ದೋಸ್ತಿ ಉಳಿಸ್ತೀವಿ ನಾವು.
ಹಾ.
ಆದ್ರೆ ನೀವು ಹಂಗಿಲ್ಲ ನೀವು.
ಹಾ.
ಬೇಡ.
ಓಯ್ ತಡಿ.
ಅಣ್ಣ, ನೀ ಎಲ್ಲಿದೆ? ಕಾಣವಲ್ಲ. ಅಯ್ಯೋ, ನಿನ್ನ ಜಾಕೆಟ್ ಕಲರ್ ಉಡ್ಡ ಕಲರ್ ಎರಡು ಏಕಾಯ್ಬಿಟ್ಟಾವು, ಕಾಣ್ಸಾವಲ್ಲ.
ನಾ ಹೇಳ್ದೆ ಕೇಳ, ನಾ ಹೇಳ್ದೆ ಕೇಳಿಲ್ಲ. ನಾವು ಒಂದ್ ವೇಳೆ ನಾವು ಮದುವೆ ಹೇಳ.
ಅವಿ, ನಿನಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಿಂಗ್ ಮುಟ್ ಮುಟ್ ಒಟ್ಟ ಮಾತಾಡ್ಸ.
ಯಾಕ?
ಒಟ್ಟ ನೀನು ಒಳ್ಳೇದು ಕೇಳತ್ತೀನಿ ನಾನು.
ತಡಿ, ನಾ ಹೇಳ್ದೆ ಕೇಳ.
ಹಾ.
ಮದುವೆ ಆದ್ಮೇಲೆ ನಾವು ನೀವ್ ಏನಾರ ಸತ್ರ ಕೊನೆ ತನ ನಿಮ್ಮ ಹೆಸರ ಮೇಲೆ ಉಳ್ಕೊಂತೀವಿ. ನಾವು ಸತ್ರ ನೀವು ಉಳಿತೀರನ?
ನಾವ್ಯಾಕೆ ಉಳಿನೋ? ನಮಗೇನು ಬಾಂಡ್ ಮೇಲೆ ಬರ್ಸಿರ್ತಾರೆ?
ಮತ್ ನಾವೊಂದ್ ಬಾಂಡ್ ಮೇಲೆ ಬರ್ಸಿರ್ತೇವೆ.
Direct Goa. Okay, thank you, ಧನ್ಯವಾದಗಳಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ಮಾಡ್ರು.
ತುಂಬಾ ತುಂಬಾ ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. ಅಯ್ಯೋ, ನಾ ನಿಮ್ಮ ನೋಟ ಕೇಳೋದಿಲ್ಲ ಅಟ್ಟ, ನಾ ನಿಮ್ಮನ್ನು ಮಾತಾಡ್ಸೋ. ಹಾ ಸರ ಸರ, ಬರ್ರಿ ಬರ್ರಿ.
ಯಾಕೋಣ, ಏನಾಯ್ತು?
ಇಲ್ಲೊಂದು ಮುದುಕಿ ಕುಂತೈತಿ ನೋಡ್ರಿ, ಕಾಣತ್ತ?
ಎಲ್ಲಿ ಹೋದ್ರು ಬರೀ ಮುದುಕಿ ಗಂಟು ಬೀಳ್ತಿಲ್ಲ ಮರ ನೀರು.
ಅಣ್ಣ, ಮುದುಕಿ ಗಂಟು ಬಿದ್ರೆ ಕಾಮಿಡಿ ಆಕೈತ್ರಿ.
ಹಾ.
ಬ್ಯಾರೆದಾರಿಗೆ ಬೆನ್ನ ಹತ್ತಿದ್ರ ಮತ್ತೆ ಊರ್ ದಾಟೋದಿಲ್ಲ.
ಸುಮ್ಮನೆ ತಮಾಷೆಗೋಸ್ಕರ ಸಕಲ ಕಲಾವಲ್ಲಭರು.